ಹ್ಮ್ ಬಾ ಬಾ ಜಲ್ದಿ ಬಾ.
ಏನ್ ಬಾ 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 ಅತ್ತಾರು? ಹಾ, ಇಂತ ಬಿಸಿಲಾಗ ನಡ್ಸ್ಕೊತ ಹೊಂಟಿದಿ. ಕಮ್ಮಗ ಅವ್ವ ಅಪ್ಪನ ಕೂಡ ಜನ್ಮ ಮಾಡಿದ್ದ ಬ್ಯಾರೆ ಆಗತ್ತವನ್ ಬ್ಯಾರೆ ಆಗತ್ತ. ನನ್ ಕಾಲ್ ಮ್ಯಾಗ ನಾನ್ ನಿಲ್ತನತ್ತ. ಬ್ಯಾನ್ ಬರ್ಲಿ, ಕಾಲ್ ಮ್ಯಾಗ ನಿಲ್ಲೋದಲ್ಲ ಒಂದ್ ಗಾಡಿ ಇಲ್ಲಿ ಹೋಗಾಕ.
ಹಾ ಮತ್ತ ಅವ್ರು
ಏನ್ ಅವ್ರು ದೊಡ್ಡಾರ ಅದಾರು, ಒಂದ್ ಮಾತ್ ಅತ್ತಾರು ಬಿಡ್ತಾರು. ಜರಕ್
ಒಂದ್ ಮಾತಂದ್ರೆ ಹೆಂಗ್ರಿ, ಚಂತನ ಬರೀ ಬರೀ ಅದನ್ನ ಆತಾರ, ನೀ ಮಳ್ಳದಿ ನೀ ಮಳ್ಳದಿ ಅಂತೇಳಿ ಗೊತ್ತಾಗ್ಬೇಕಿಲ್ಲ ಅವ್ರಿಗೆ. ನಾ ಏನ್ ಮಳ್ಳದ ನಾನು?
ನಡಿ, ಗೊತ್ತಾಗ್ತೈತಿ. ನಮ್ಮ ಮಳ್ಳದಿನೋ ಶಾನೆ ಅದಿನೋ ನೀನು ಕೂಡ ಕೂಡಿ ನಾನು ಜೀವ ಸಣ್ಣ ಮಾಡತ್ತಿದಿ.
ಹಾ ಮತ್ತ ಏನ್ ಸಣ್ಣ ಮಾಡಿನು ಈಗ? ಅಲ್ಲಿ ಒಂದು ರೂಮ್ ಹಿಡಿದು ಬಂದನ ಈಗ ಹೋಗಿ ಬಾಡಿಗೆ ಬಾಡಿಗೆ ಕೊಡ್ತನ, ಅದಕ್ಕ ದುಡ್ತಲ್ಲ
ರು ಬಾಡಿಗೆ ಕೊಡಾಕ ರಾಕ ಬೇಡನ? ಹಲ್ಲು ಕಿತ್ತು ಕೊಡ್ಬೇಕಂದಿದ್ಯಾ?
ಹಲಿ ಕೊಡ್ಲಿ ಎಲ್ಲಾರ ಹೋತನ ಕೆಲಸ ಮಾಡಕ.
ಹಾ ಮತ್ತ ಹ್ಮ್ ನಡಿ, ಗೊತ್ತತ್ ನಡಿ.
ನೀ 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 ನನ್ ಜೋಡ ಈಗ ಹೆಂಗ ಹೆಂಗ್ ಮಾತ್ ಬರ್ತೀವ ಅಲ್ಲೇ?
ಈಗ ಮತ್ತೆ ಯಾರು ಕೂಡ ಬರತ್ತನು ನೋಡಿದ್ ಗಂಟು ವಜ್ಜಿ ಬರತೈತಿ ನನಗ್.
ಹ್ಮ್ ಮತ್ತ ಅವೆಲ್ಲ ನಾನು ಅರಿವಿ ನೀನ್ ಅರಿವಿದಾವು
ನಡಿ ಪಡ ಪಡ ಅಲ್ಲಿ ಮಾತ್ ಹೇಳ್ಬೇಡ. ನನಗಿಂತ ನಿನ್ನ ಅರಿವಿನ ಹೆಚ್ಚದಾವ್. ನಿನ್ ಬ್ಯಾಂಡ್ ಬರ್ಲಿ, ಹೆಂಗಸರ್ ಕಿತಿ ಆತೋತ ಮೆರಿತಿ.
ಬೈಬೇಡ, ಸುಮ್ಮನೆ ನಡಿ. ಹಾ ನೌತಿ ಬಾ ಬಾ.
ಏ ಏನಿದೆ?
ಏನ?
ಏ ನಿನ್ ಬ್ಯಾಂಡ್ ಬರ್ಲಿ ಏನು ಚಪ್ಪಲ್?
ಹ್ಮ್ ಹೌದಾ? ಮತ್ತ ಅವು ಚಪ್ಪಲ್ ಅದಾವು.
ಏ ಏನ್ ಹೌದು, ಕಾಲಾಗ ಹಾಕೋರ ನಿನ್ ಬ್ಯಾಂಡ್ ಬರ್ಲಿ, ಕೊಳ್ಳಾಗ ಹಾಕೋತಾರ ಚಪ್ಪಲ್ ಅಂದ್ರ?
ಆ ನೀನು ಹುಚ್ಚಿದಿಲ್ಲ ಅಲ್ಲ, ಚಪ್ಪಲ ಕಾಲ ಹಾಕಿರ ಅವಕ್ ಬ್ಯಾನ್ ಆಗುದಿಲ್ಲ, ಚಪ್ಪಲ್ ಸಹಿತಾವ. ಏನ್ ಭಾರಿ ಮಾತು ನನಗ ಮೊದಲತ್ತಾವ.
ಅದಕ್ಕ ನಿಮ್ಮ ಅಪ್ಪ ಬರೋಬ್ಬರ್ ನಿನ್ ಮೆಟ್ಲ ಹೊಡೆದ್ ಕಳ್ಸಾನ ನಡಿ.
ಹಾ ಮೆಟ್ಲೆ ಹೊಡ್ತಾನು ಅಟ ನೋಡಿ ಇಲ್ಲಿ ಬರಾಗ ಎಲ್ಲಾ ತಗೊಂಡ್ ಬಂದೇವಿಲ್ಲ, ಹೆಂಗ ಮಾಡತ್ತೀನಿ
ಅಲ್ಲೋ ಚಪ್ಪಲ್ ಕಾಲಾಗ ಹಾಕೋದಿರ್ತೈತಿ, ಅದನ್ನ ಕೈಯಾಗ ಹಿಡ್ಕೊಂಡ್ ಬರ್ತಾರು.
ಮತ್ತು ಅದನ್ನ ಐತಿಲ್ಲ ಸಮಯಂಗಿಲ್ಲ ನಾವ.
ಬಾ ಬಾ, ನೀನ್ ಕೂಡ ಕೂಡಿ ನಾನು ಅರವತ್ತಾಗತ್ತಾನ ಬಾ. ಯೋಯವ್ವ ವಾಯ್ಲಿವ, ನನಗ್ ಚಪ್ಪಲ್ ಅಟ್ಟ ಕಾಣಿದಿಲ್ಲ. ಇದೇನು ಬನ್ಯಾನ್ ಅಂಗಿ ಮ್ಯಾಲ? ಹಾ ಏನ್ ಹೌದು?
ಹೌದು ಇಲ್ಲ ಐತಿ ಮತ್ತೆ
ಅಲ್ರಿ, ಬನ್ಯಾನ ಅಂಗಿ ಒಳಗ್ ಹಾಕೊಳ್ಳೋದಿರ್ತೈತ್ರಿ, ಚಡ್ಡಿ ಪ್ಯಾಂಟ್ ಒಳಗ್ ಹಾಕೊಳ್ಳೋದಿರ್ತೈತ್ರಿ. ನೀವು ಪ್ಯಾಂಟ್ ಮ್ಯಾಗ ಹಾಕೊಂಡಿರ್ಲೆ.
ಎಟ್ಟನೇ ಮಳದಿ ತನ್ನ ಎಲ್ಲಿ ಹಾಕೊಂಡ್ರೇನು? ಒಳಗ್ ಹಾಕೊಂಡ್ರೇನು, ಮ್ಯಾಲ ಹಾಕೊಂಡ್ರೇನು? ಒಟ್ಟು ಹಾಕೋಬೇಕಿಲ್ಲ.
ಅಟ್ ಒಳಗಿನ ಹೊರಗ, ಹೊರಗಿಂದ ಒಳಗ್ ಮಾಡವ ನೀ.
ನಮ್ ಕಡೆ ಪದ್ಧತಿ ಹಂಗದಾವ.
ಇನ್ನ ಏನೇನ್ ಅದಾವ ಯಾರ್ ಗೊತ್ತ ನೀವು ಪದ್ಧತಿ? ಬಾ
ನಾನ್ ನಾನ್ ಅದಕ್ಕೆ ಹೌದು ನಿನಗ ನಾನ್ ಅಷ್ಟು ಶಾನ್ಯಾನೇ ಅವನು ಇಲ್ಲ, ನನಗ ಮಳತ್ತಾವ.
ಗೊತ್ತಾಗತೈತ್ ನೀನ್.
ನಮ್ಮ ಅಪ್ಪ ನನಗ ಹಿಂಗ ನಾನು ಬರೀ ಮಳ ಮಾಡತ್ತೇಳಿ.
ಹಾ ಇನ್ ಹೆಂಗ್ ಜಲಮ್ ಯಾರಿಗ್ ಗೊತ್ತ ಹೋಗ್ ನಡಿ ಮುಂದ.
ಹ್ಮ್ ಗೊತ್ತಾಗತ್ತೆ ಬಾ ಈಗ ಯಾರ್ ಶಾನೆ ಯಾರು ಮಳತ್ತೇಳಿ.
ಬ್ಯಾರ್ ಬ್ಯಾರ್ ನಿಲ್ ಬ್ಯಾರ್ ನಿಲ್ತನತ್ತ ಕೆಸದ್ ಬಂದಿದಿ.
ಹಾ ನೋಡಿಲ್ಲಿ ಅಂತ ದೊಡ್ಡ ಮನಿ ಬಾಡಿಗೆ ಹೇಳಿ ಬಂದನೀಗ
ಹ್ಮ್
ಮತ್ತ ನನಗ ಮಳ್ಳತ್ತೈತಿ ಮಲ್ಲಿ.
ಹ್ಮ್
ನೀನು ನನಗ ಹಗಲೇ ಮಲೆ ಮಳ್ಳಿ ಮಳ್ಳತ್ತ ನೀ ಐತಿಲ್ಲ, ನಾ ಎಷ್ಟ್ ಶಾನೆ ಅವ್ನು ನಿನಗೇನೋ ಪಕ್ಕ ಗೊತ್ತಿಲ್ಲ.
ಹ್ಮ್ ಹೆಂಗ?
ಇಲ್ಲಿ ನೋಡಿ, ಇಲ್ಲಿ ಜಳಕ ಮಾಡಕ ಬಕೆಟ್ ತಂದನ ಅಟ ಯಾಕ ಸಂಡಾಸ್ ಬರ್ತಾರ ಹೋಲಕ್ ಸರಿಗಿರು ತಂದನ.
ಹ್ಮ್ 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 ಹ್ಮ್
ಮತ್ ಜೋರ ಮನಿ ಮುಂದ ಹೊಲಸದ್ ಬಿತ್ತ ತಕೊನಿ ಹುಡುಗ ಕಸವಾರ್ಗಿಬೇಕಲ್ಲ. ಹೆಂಗ ಹೆಂಗ ಮತ್ ನನಗ ಮಳ್ಳತ್ತಿಲ್ಲ ನೀ.
ಹೌದಾ? ಎಷ್ಟು ಶಾನೆ ಐತೆ ಅವ ನನ್ನ ಗಂಡ.
ಮತ್
ನಾಚಿ ಬರ್ತೈತೆ ಜನಮ್ಕ ಎಲ್ಲಾ ಅವ್ವ ಅಪ್ಪನ ಮನೆ ಅಂತ ಅಂದ್ರ ಜನ್ಮ ಮಾಡವ ಮತ್ತ ನಾನ ಮಾಡ್ತಾನಂತ ಹೇಳ್ತಾನ ನಡಿ.
ನನಗೆ ಬೀಳ್ತಿಲ್ಲ ಇಟ್ಟೆಲ್ಲ ತಂದ್ರು ಬೈದ ಮಾತ.
ನೀ ಸ್ವಂತ ತಂದೆ ಅಂದ್ರ ಹೂ ಅಂತೀನಿ, ಎಲ್ಲಾ ನಿಮ್ಮ ಅಪ್ಪನ ತಂದಿದಿಲ್ ನೀ.
ಯಾರು ಆದ್ರೆ ಏನಾತ?
ಹಾ ಯಾರೋ ಮತ್ತ ಅಟ್ಟದ ಅವ್ರ ಮನ್ಯಾಗ ಇರ್ಬೇಕಿತ್ತು.
ನನ್ನ ಬೈತಾನ ಏನ್ ಮಾಡಿ ಚಂತನ
ಬೇಸ್ಕೊಳ್ಳೋದ ಅಪ್ಪದಾನು ಬಂದಾನಿಲ್ಲಿ.
ಲೆಟರ್ ಬೀಸ್ಕೊಡು ಹಂಗ. ಹಾ ಇದ ಮನಿ ಇಲ್ಲಿ ನೋಡ, ಸಕಾಸ ತರಿಬೇಕಾ?
ಹ್ಮ್ ಹ್ಮ್
ಅದಕ್ಕ ಒಂದು ಇಟ ಸಣ್ಣ ಬ ಇದು ಹಾಕಿನ ಬಡಗಿ ಕೀಲಿಲ್ಲ.
ಯಾಕ ಮತ್ ರಾತ್ರಿ ಹೆಂಗ?
ನಾ ನಾ ಇರ್ತೀನ ಬೇಡ, ಯಾಕೆ ಅನ್ಸ್ತಿ? ಸರಿ ನಡಿ.
ಹ್ಮ್ ತಗಿ ನೀನ ತೆಗಿ ಸಾವ್ಕಾಸ್.
ಏ ನೀನ್ ನಡಿಬೇಕು ಮೊದಲು, ಹೆಣ್ಮಕ್ಳೊಳಗೆ ಕಾಲ್ ಹಾಕ್ಬೇಕ.
ಮತ್ ನಾನು ಸುತ್ತ ಬರಾವ್ ನೀನ.
ಹ್ಮ್ ಸಕಾ ಸಕಾ ತಮ್ ನಮ್ ಗಂಟೆ ಹೇಳ್ತೀನಿ ನಮ್ಮ ನಮ್ಮ
ಹ್ಮ್ ಆಟಾಡ್ ಬಾಳ್ ನಾಟಕ ಮಾಡ್ಬೇಡ, ಹಗುರ ಐತೆ ಅದ್ ದಿಮಾಕ್ ಮಾಡ್ತಾ.
ಹಾಗಾರೈತೇನ ಗೊತ್ತಾತು. ಹಾ ಈಗ ತಗೋ ಇದ್ನ, ತಗೋ ಒಳಗ. ಆ ಇದೊಂದ್ ತಗೋ ಬಕೆಟ್ ಒಂದ, ಸರಿಗೆ ಒಂದ್ ತಗೋ. ಹಾ ಇದೊಂದ್ ತಗೋ. ಈಗ ಇವೊಂದೇ ಅದು ಅಲ್ಲಿ ಒಳಗಡೆ
ಅವ್ರ ನಾ ಹೊರಗಿಡು.
ಹೊರಗ ಅದಕ್ಕ ಮಾಡೋದ್ ನನಗ ಮತ್ ಹೊರಗ್ ಮಾಡತ್ತಾಳ.
ಹಾ
ಅಲ್ಲ ಚಪ್ಪಲ್ ಹೊರಗಿಟ್ನಂದ್ರ ಯಾವ್ರಿಗೆ ಎತ್ಕೊಂಡ್ ಹೋದಂದ್ರ ಅವಾಗ ಏನ್ ಮಾಡ್ಲ?
ಹ್ಮ್, ಹೌದಪ್ಪ, ಅವ್ ಬಂಗಾರ ಚಪ್ಪಲ್ ನಿನ್ನ ಯಾವಾರ ಎತ್ಕೊಂಡ್ ಹರಕ್ ಚಪ್ಪಲ್ ಯಾವ ಎತ್ಕೊಂಡ್ ಹೋತಾನ ಒಳಗಿಡ, ನೀ ಒಳಗ್ ಬಾ.
ಇವು ಹೊರಕ ಇವು ಏ ನೀನ್ ಮಳ್ಳೋದಿಲ್ಲ ಮತ್ ಹೊರಗ ಹೊರಗ್ ಆತಳ ಇಲ್ಲಿ ಇಲ್ಲಿ ಇರ್ತಾನ ನೋಡಿಲ್ಲಿ.
ಹಾ
ಅದಕ್ಕೆ ಯಾರು ತೊಗೊಂಡ್ ಹೋಗ್ಬಾರ್ದು ಹೆಂಗ್ ಕಟ್ಟಿನ
ಬಾ, ಅದ್ನಟ್ ಊರ್ಲಟ್ ಹಾಕ್ ಬಾ. ಏನ ಅಲ್ಲಿ ಮನಿ ಅಟ್ ಬಿಡ್ಸ್ಕೊಂಡ್ ತಂದಿದೀನ್, ಊರ್ಲ್ ಹಾಕಕ್ ನಿಂತಿದ್ದೇನಿಲ್ಲಿ
ಊರ್ಲಿ ಹಾಕ್ತಾರು, ಹೊಲ ಹಾಕೋನು ಚಂದ ಕಾಣ್ತೀನ ಅಲ್ಲಿದ ಹಾಕೋಣ ಮನ್ನಲ್ಲ
ನೀ ಹಾಕೋ. ಇಲ್ ನೋಡ, ನನಗ ಅವತ್ ತಗೊಂಡ್ ಹೊಡಿಯಂಗ್ ಮಾಡ್ಬೇಡ. ಇಡತ್ರನ ಇಟ್ಟು ಒಳಗ್ ಬಾ.
ಹಿಂಗ ಈಗ ಆಟ ಶಿಟ್ಟು ಬರ್ತೀನಿ.
ಸಿಟ್ಟಿಗ್ ಬರುವಂಗ್ ಮಾಡತ್ತಿದಿ. ಅವ್ ಇಟ್ಟು ಬಾ ಅಮ್ಮ, ಸಂತಿ ತರಕೆತ್ತ ಹೋಗಿ.
ಹಾ ಹಾ ಶಾಂತಿ ಏನಾರ ಕೆಲಸ ಇಲ್ಲಿ ಹೇಳಿ ಇಟ್ಟು ಹೋಗು ಶಾಂತಿ ಆತ.
ನಾವ್ ಹೊಟ್ಟೆ ಏನ್ ತಿಂತಿ ರಾತ್ರಿ?
ಅದಕ್ಕ ಕೆಲ್ಸಕ್ಕೆ ಹೋಗ್ತಾನ ಆಮೇಲೆ.
ಹ್ಮ್ ಅದ್ನಾರ ಮಾಡಕ್ಕೆ ಬಾ.
ಹ್ಮ್ ಆತ ನೀ ಹೋಗ ಇಡ್ತಾಳ.
ಇಡು ಹತ್ರನ
ಯಾವ ಹೋಗ ಯಾವ ಮಗ ಮರ.
ಇಡ್ತಾನ ಅವಲ್ಲ, ಅಲ್ಲಿ ನೋಡ್ತಾ ನೋಡಿ ಇಡ್ಬೇಕಂತಿದ್ನ.
ಹಾ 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 ಇಟ್ ಇಟ್ನೆ ಇಟ್ನೆ ಇಟ್ಟೆ ನಡಿ ನಡಿ ಒಳಗ. ಅವನೇನು ಹುಳ ಕಟ್ಟ ಮರ ಇಲ್ಲಿ ಕೆಲವು ಎದ್ದ ಹಾ ಇಲ್ಲಿ ಕೂತಾಳ. ಮಲಿ ಏ ಮಲಿ
ಚಾಲು ಆತ ನಿಂದ್ ಬೆಳಿಗ್ಗೆ ಎದ್ದು ಶ್ರೀ ಗಣೇಶ ಎದಕ್ ಹೋದ್ರಾತಿದಿ?
ಏ ಬಾರ, ಒಂದ್ ಕಪ್ ಚಾದ್ ಮಾಡ ಬಾ. ಮುಂದೆ ಮೊದಲ ತಂಡ ಐತಿ.
ಹಾ ಥಂಡಿದ್ ಗೊತ್ತಾತೈತಿ, ಚಾ ಕುಡಿಯೋದ್ ಗೊತ್ತಾತೈತಿ, ಆ ಸಕ್ರಿ ಚಾ ಪುಡಿ ತರೋದ್ ಗೊತ್ತಾಗಂಗಿಲ್ಲನ? ಚಾ ಪುಡಿ ಸಕ್ರಿ ಇಲ್ಲ ಅಲ್ಲಿ, ಎಲ್ಲಿ ಚಾ ಮಾಡ್ಲಿ?
ಏನು ಸಾಕ್ರಿ ಚಾಪಿ ಇಲ್ಲ?
ಒಟ್ಟು ಖಾಲಿ ಆತೇನ?
ಅವು ನನ್ ಸೂರ ಏನ್ ದೊಡ್ಡ ತಂದಿಟ್ಟಾರ್ಗತ ಮಾತಾಡತ್ತಿದಿ. ಖಾಲಿ ಆಗಾಕ ಇದ್ರನ ಖಾಲಿ ಆಗೋದ್ಲ ಇಲ್ಲಿ.
ಅಲ್ಲ ನೋನು ಹೌದಲ್ಲ, ನನಗ್ ಗೊತ್ತಾಗಿ ನೋನು ಎಲ್ಲ ತಂದನ ಕರೆ. ಈ ನೋನು ಇಂಪಾರ್ಟೆಂಟ್ ಸಕ್ರೆ ಚಾಪನ್ನ ಬಿಟ್ಟು ಬಂದನ, ಏನ್ ಮಾಡ್ಲಿನ? ಅಲ್ಲ ಈಗ ಹೆಂಗ್ ಮಾಡುದ? ಮತ್ತ ನನಗ್ರೆ ಚಾ ಕುಡಿಯಂಗ ಆಗೈತಿ, ಮತ್ತ ಅದು ಮರ್ತ ಬಂದ್ಬಿಟ್ಟ ಸಕ್ರೆ ಚಾಪಡಿನ.
ಹೆಂಗ್ ಮಾಡೋದು ಅಂದ್ರ ಹೋಗಿ ತರೋಗಲ್ಲ ಏನ
ಹಾ ತಗೊಂಬಂದ್ರೆ ಎಲ್ಲಿ ತರುದು?
ಅಂಗಡಿ ಅಂದ?
ರೊಕ್ಕ
ಅದಕ್ಕ ನಿನಗ್ ಹೇಳೋದು ಕೆಲ್ಸಕ್ ಹೋಗತ್ತ ಕೂತಿದಿ ಮನ್ಯಾಗ.
ಕೆಲ್ಸಕ್ಕ ಆತ. ನೀನ್ ಈ ಗೌಡ ಕಡೆ ಹೋಗಿದ್ದೆ, ಇವತ್ ಬಾ ಅಂದಾರ, ಬಂದ ಭೇಟಿ ಆಗು, ಒಂದ್ ಯಾವ್ದ್ರ ಕೆಲ್ಸ ಕೊಡ್ತನ ಅಂದಾರ.
ಹ್ಮ್ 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 ಹ್ಮ್
ಈಗ ಹೋಕನ ಆಮೇಲೆ. ಏ ಮಲ್ಲಿ, ಸಣ್ಣ ಕೂಸಾಗೇನು ಮುಂಜ ಮುಂಜಾನೆ ನೀರ್ ಆಡ್ಕೋತ ಇದು ಕೂತಿಲ್ಲ,
ಹ್ಮ್ ಎದಕ್ಕ? ಹಾ ದಗದಿಲ್ಲ ನನಗ. ಇಲ್ಲಿ ಕಳಸಿ ತೊಳ್ಯಾತನ ಕಾಣವತನ ಕಣ್ಣಾಗ ಏನ್ ಹಾಕೊಂಡಿದಿ?
ಕಳಸಿ ತೊಳತೆ ನೀ ನೀರ್ ಹಿಂಗ್ ಹಿಂಗ್ ಮಾಡಕತ್ಲ, ನನಗ್ ಸಿಟ್ಟ ಬಂದಿತ್ತು, ಏನ್ ಮಾಡತ್ತಿದ ಅಂತೇಳಿ.
ಹಾ ಮತ್ತ ಹ್ಮ್ ಹೌದ್ ಬಿಡಪ್ಪ, ಬಾಳ ಶಾಣೆ ನೀನ, ನನಗ ಮಳ್ಳನಾತಿದಿ. ಹೋಗ ಸಂತಿ ತರಕ್ ಹೋಗ.
ಮತ್ತು ಸಂತಿತ್ತಿಲ್ಲ.
ಮತ್ತೇನ್ ಮಾಡೋದು ಈಗ? ಮಧ್ಯಾಹ್ನ ಊಟಕ್ಕಿಲ್ಲ ನೋಡಿ ಈಗ ಹೇಳ್ತಾನ ಈಗ.
ಆತ ಆತ ಈಗ ಗೌರ ಮನಿಗ್ ಹೋಗರ್ತಮ್ಮ,
ಮೈನೆ ಅದ ಅಲ್ಲಿ ಅವ್ವನ್ ಮನೆ ಅಂದ ನಿಮ್ಮ ಅವ್ವಗಳ ಮನೆ ಅಂದ ಅಕ್ಕಿ ತಂದಿದ್ದ ಅದ ಗಂಜಿ ಮಾಡಿ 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 ಈಗ ಆಗೈತಿ, ತಿನ್ಕತನ ಬಂದಿತ್ತು, ಈಗ ಆಗೈತಿ ಅದ.
ಅವು ಹೋಯ್ಕೆ ಅದ
ಹಾ ಮತ್ತ ಅದು ನಿಮ್ಮ ಅಪ್ಪನ ತಿನ್ನಾತಿದ್ದಿ, ಮತ್ತ ಅವಂಗ ಮತ್ತ ಮಾತಾಡಿ ಬಂದಿದಿ.
ನೀನು ನನ್ನ ಮೇಲೆ ಸಿಟ್ಟಿ ಬರ್ತಿಲ್ಲ.
ಅವಂದ ತಿಂದ ಅವಂಗ ಮಾತಾಡ್ತಿ ಮತ್ತ.
ಆತ ಆತ ಹೊಕ್ಕನ ಹೆಂಗ್ ಮಾಡ್ದ ಮಾರ, ಏನ್ ಹಿಂಗಾದ್ರೆ ಕೆಲ್ಸನ ಆಗುಲೇನು? ಅದು ನನ್ನ ಬಾಳೆನ ಹಿಂಗಾಗೈತ ಅವನು. ಅಲ್ಲ ಮನ್ಯಾಗ ನಾ ಮಾಪು ದಿನ ಬೈತಿದ್ದೆ, ಮ ನನ್ ಮಗ ಕೆಲ್ಸ ಮಾಡಕ್ ಬರಲ್ಲ, ಏನ್ ದುಡ್ಯಾನ ಏನಿಲ್ಲ. ಆಪು ಬಿಡು ನೀ ಅವನು ಹಂಗ ಏನ್ ಹುಡ್ತ ನನಗೆ ಹಣ ಹಣೆ ಬಾರಿಕೆದು ಬಾಳ ಆಂಟ್ಯ ಆಕಿನ ಬೈದ. ಅವ್ರಿಬ್ರು ಕಾಟ ಸಮ ಇಲ್ಲಿ ಬಂದ್ರ ಈಕಿ ನೋಡಿಕ್ಕಿ ಹೆಂಗ ಬೋತಾಳ ನನಗ. ಕೋ ಮಂಜ ಹೋಗ್ಲಿ ಬ್ಯಾಡಿನ, ನನ್ನ ಜೀವನ ಬರೀ ಎಲ್ಲಾ ಕಡೆ ಬೇಸ್ಕೊಂಡ್ ಬೇಸ್ಕೊಂಡ್ ಹಿಂಗಾಗೈತೆ. ಬ್ಯಾಡ, ಎಲ್ಲಾರ ಕಡೆ ಮಳ್ಳ ಅನ್ಸೋದು ಬೇಡ, ತೋರ್ಸ್ಬೇಕ ನಮ್ಮ ಅಪ್ಪ ಹೋಗ ನಾ ಬ್ಯಾರ್ಯಾಗಿ ಹೆಂಗ್ ಜೀವನ ಮಾಡ್ತಾವ ತೋರ್ಸಬೇಕ. ಅವ್ರಿಗೆ ಅಟ್ಟ ಯಾಕ ಈಕಿ ತೋರಿಸ್ತಾನ ಈಕಿಗೆ ನನಗೆ ಬೋತಾಳ ಮತ್ತಿಕ್ಕಿ ನಡಿ ಗೌಡ್ಕೊಂಡು ಹೋಗುನಿ ಸೀದಾ ಹಿಂಗ ಹೋಗುನಿ. ಅವನು ಡ್ರೆಸ್ ಚೇಂಜ್ ಮಾಡೋದು ಬೇಡ, ಇದು ನೋಡ್ರಿ ಕೆಲ್ಸ ಕೊಡ್ತಾರ ಅವ್ರು. ಡ್ರೆಸ್ ಚೇಂಜ್ ಮಾಡಕ್ ಏನಾಗೈತೆ ನನಗ? ಇದಕ್ಕೇನಾಗೈತೆ? ಹ್ಮ್ ಅಂಗಿ ಮ್ಯಾಲ ಚಾಟಿ, ಪ್ಯಾಂಟ್ ಮ್ಯಾಲ ಚಡ್ಡಿ, ಯಾವ್ರಿ ಹಾಕ್ಯಾರ ನಿಂಗ?
ಹಾ ಯಾವ ಹಾಕಂಗಿಲ್ಲ, ಅವ್ ಚಪ್ಪಲ್ ಒಂದ್ ಎರಡ್ ತಲೆ ಮ್ಯಾಗ ಇಟ್ಕೋ ಹೋಗ.
ಹೌದಲ್ಲ, ತಡಿ ಹೋಯ್ತನ.
ಏಯ್ ಅಂಗಿ ಬದ್ಲಾಸು ಮತ್ ಹೋಗ.
ಹಾ ಅಂಗಿ ಬದ್ಲಾಸ್ರಿ ಗೌಡನ್ ಕೆಲ್ಸ ಕೊಡ್ತಾರನ? ಈಕಿ ನೋಡಿಕ್ ನನಗ ಮಾಡತ್ತಾಳ. ಹ್ಮ್ ನಾ ಎರಡ್ ಶಾನೆ ಅವ್ನ ಗೌಡಿಗೆ ಗೊತ್ತಾಗ್ಬೇಕ. ಹಿಂಗ ಹೊಕ್ಕನ ಇದು ನೋಡಿ ಕೆಲ್ಸ ಬಾರ್ಲಿ ಹುಡುಗ ಬಾರಿ ಅದಿ ಅಂತಾರ ಅವ್ರ. ಹೊಕ್ಕನ್ ಗೌಡ್ರ ಬೇಡ, ಇಟ್ಟೆಲ್ಲಾ ವೇಷಭೂಷಣ ಹಾಕಿನತ್ತ ಅವನು ಇದಕ್ಕ ಗೌಡ ಗಾಬರಿ ಆಗ್ಬೋದ. ಇನ್ನು ಜರ್ ಚಪ್ಪಲ್ ಹೋದ್ನಂದ್ರ ನಾವು ತೀರಾ ಗಾಬರಿ ಆಕಾರ. ನಡಿ ಹೋದ ಬಿಡು, ನಾನ್ ಏನ್ ಕೇಳಿದ್ದಿ ಬರಬರಿನ ತಡೀನಿ ಅವನು. ಆ ಚಪ್ಪಲ್ ಬೇಡ, ಕಾಲ ಹಾಕೋದ್ ಬೇಡ. ಕಾಲಾಗ ಹಾಕೊಂಡ್ರೆ ಗೌಡಿಗೆ ಚಪ್ಪಲ್ ಕಾಣಬೇಕಲ್ಲ. ಹಾ ಇಟ್ಟೆಲ್ಲ ಕಾಣ್ತದಿತ್ತ ನೋಡ ತಡಿ. ಹಾ ಹಾ ಈ ಆಕಾರ ಗೌಡ ನೋಡ್ಬಿಟ್ಟಂದ್ರ ಆಹಾ ಹುಷ ತೆಕ್ಕಿ ಬಡಿ ಹೋದ. ತೆಕ್ಕಿ ಬಡ್ದು ತಲ ಗೌಡ ಬೆಲ್ಲ ಹೆಂಗ್ ಕೊಡ್ತಾನು? ನಾವು ನಾನು ಮನುಷ್ಯನಲ್ಲ ಮತ್ತ. ನಡಿ ಹೋಗುನು. ನಾನು ನನಗೆ ಗೊತ್ತಾಲಿಕ್ಕೆ ಇಂಥ ವೇಷಭೂಷಣ ಈ ಜಗತ್ತೊಳಗೆ ಯಾರೇ ಹಾಕ್ಯಾರನ? ಬಹುಶಃ ನಾನ ಫಸ್ಟ್. ನಡಿ ಗೌಡಿಗೆ ತೋರಿಸಿ ನಾನು ಹವಾ ಏನೈತೆ ಅನ್ನೋದು.
ಅವನ ಆಗೋದ್ ಏನ್ ಮಾಡತ್ತಾವು ಏನಿಲ್ಲೋ, ನಾವ್ ಹೇಳಿದ ಮಾತಾವ್ ಕೇಳಂಗಿಲ್ಲ ಏನಿಲ್ಲ. ನಾವ್ ಮನ್ಯಾಗ ಕೂತ್ರ ದಗದ ಮಾಡಂಗಿಲ್ಲ. ಆ ಕಡೆ ಹೋಗಿ ತಿರ್ಗಾಡ್ ನೋಡಿ ಬಂದ್ರ ಆತ.
ಏನಾಗ್ಲಿ ಒಟ್ ಇವತ್ತು ಗೌಡ್ರು ಕಾಲ್ ಹಿಡಿದ್ರೆ ಯಾಕಾಲಕ್ಕ ಕೆಲಸ ತಗೊಳ್ದ ಬಿಡುದಿಲ್ಲ. ಅದ್ರಾಗ ನನ್ನ ಈ ವೇಷಭೂಷಣ ನೋಡ್ಬಿಟ್ರೆ ಗೌಡ್ರ ಕೆಲಸ ಫಿಕ್ಸ್ ಕೊಡ್ತಾರ. ಹೋಗೇ ಬಿಡು ನೀ. ಓ ಇಲ್ಲೇ ಬಂದ್ರಲ್ಲ ಗೌಡ್ರ, ನಮಸ್ಕಾರ ರೀ.
ನೀನ್ ನಮಸ್ಕಾರಕ್ಕೆ ಹೋದ ಬೆಂಕಿ ಹಚ್ಚ ಕಾಲ ಹಾಕೊಳ್ಳೋ ಮಗನ ಕೈ ಹಿಡ್ಕೊಂಡ್ ಬಂದೇನೆ.
ಕಾಲ್ ಓ ಇವ್ರೇ ಯಾಕ್ರಿ ಗೌಡ್ರ ಚಂದ ಕಾಣನ್ರಿ?
ಏ ಮಣ್ಗಂಡ್ ಕಾಣ್ತಿ ಬಿಡ, ಯಾರ ಅಬ್ರು ಕಳ್ದಿ
ಯಾಕ್ರಿ ಗೌಡ್ರ ಹಂಗ?
ಏನು ಊರ್ ದೊಡ್ಡ ಗೌಡ್ನ.
ಓ ಹೌದು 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 ಹೌದು. ನೀವು ಅದಕ್ಕೆ ರೀ ನೀವು ಗೌ ಗೌಡ್ರ ನಿಮ್ ಕಡೆ ಕೆಲಸ ಕೇಳಕ್ ಬಂದೇನ್ರಿ ಗೌಡ್ರ.
ಈ ವೇಷನ್ಯಾಗ ಬಂದ್ರೆ ಹೆಂಗೋ? ಇದನ್ನ ಒಳಗ್ ಹಾಕೊಳ್ಳೋದು ಹೊರಗ್ ಹಾಕೊಂಡ್ ಬಂದಿ, ಹೊರಗ್ ಹಾಕೊಳ್ಳೋದು ಒಳಗ್ ಹಾಕೊಂಡ್ ಬಂದಿ.
ನೀವು ನನ್ನ ಹೆಂಡತಿ ಹಿಂಗ ಅಂದಳ, ಇದು ಸರಿ ಇಲ್ಲ ಏನು? ಸರಿ ತೆಗೆದು ಬಿಡ್ನಿ. ಆ ತರ ಗೌಡ್ರ ಇದನ್ನ ತೆಗೆದು ಇಡ್ತೇನೆ. ಹಾ ಈಗ ನೋಡ್ರಿ ಗೌಡ್ರ,
ಏನ್ ನಿನ್ನ ಮಸಡು ಆ ಇದ್ರ ಇದು ಮಾಡೋದ್ಲಿ ಹಂಗಾಗೈತಿ.
ಏನಂದಪ್ಪ ಇವು? ಏನಕ್ಕ ಹ್ಞೂ ಗೌಡ್ರ.
ಇದ್ ಏನೈತ್ಲ ಇದ, ಇದು ಒಳಗ್ ಹಾಕೊಳ್ಳ, ಅದ್ರ ಮ್ಯಾಗ ಇದನ್ನ ಹಾಕೊಳ್ಳ.
ಹಾ ರೀ ಹಿಂಗ್ರ ಏನ್ ಮಾಡತ್ಲೆ ಗೌಡಿಗೆ? ಅಲ್ಲ ಯಾವ್ದು ಮ್ಯಾಲು ಯಾವ್ದು ಒಳಗಾದ ಏನೈತಿ? ಒಟ್ಟು ಮೈ ಮೇಲೆ ಹಾಕೋತೇವಿಲ್ಲ, ಇದನ್ನ ಒಳಗ್ ಹಾಕತ್ತ, ಇದನ್ನ ಮ್ಯಾಲ ಹಾಕತ್ತ. ಯಾಕ ಇದನ್ನ ಒಳಗ್ ಹಾಕಿ ಇದ್ರ ಮ್ಯಾಲ ಹಾಕಿ ಏನಾಕತಿ? ಇದು ನನಗೆ ಮಾಡತ್ತಿಪ್ಪ. ಅಲ್ಲ ನಾನ್ ಏನ್ ನನಗ ಮಾಡತ್ತಾಳ ಅದು ಗೊತ್ತಿಲ್ಲೇನ? ಈ ಗೌಡ್ ನನಗೆ ಮಾಡೈತಿ, ಇದಕ್ಕೇನು ಗೊತ್ತಾ ಇಲ್ಲ. ಮತ್ತೆ ಇವನ್ ಕಡೆ ಕೆಲಸ ಹೆಂಗ್ ಮಾಡುದನ? ಅವನ್ತೊಂದ್ ಏನ್ ಮಾಡುದು? ನನ್ ಹೊಟ್ಟು ಕೆಲಸ ಸಿಕ್ಕರ್ ಸಾಕ. ಅವ್ ಹೇಳ್ದಂಗ ಕೇಳಿ.
ಏನ್ ವಿಚಾರ ಮಾಡ್ತೀವ?
ಏನಿಲ್ಲ ಗೌಡ್ರ, ಅದ ನೀವು ಹೇಳಿದ್ದ ವಿಚಾರ ಮಾಡ್ತಿದ್ರಿ.
ನಾ ಹೇಳಿದ್ ನೀ ವಿಚಾರ ಮಾಡ್ತೀಯ?
ಅದ ನೀವ್ ಏನ್ ಅಂದ್ರಲ್ಲ, ಇದ ಇದು ಚಾಟಿ ಅಂಗಿ ಬಗ್ಗೆ ಅಂದ್ರಲ್ಲ, ಅದಕ್ಕ ಅದನ್ನ ವಿಚಾರ ಮಾಡಕತ್ತೀನಿ.
ಮತ್ತೆ ಇಲ್ಲಿ ಬಂದಿದ ಕಾರಣ
ಕೆಲಸ ರೀ ಅದ ನಿನ್ನೆ ಬಂದ್ ಮತ್ ನಿಮ್ಗ ಏನಲ್ರಿ ಕೆಲಸ ಮಾಡ್ತೀನಿ ನಾನು, ಒಂದ್ ಕೆಲಸ ಕೊಡತ್ತೆ
ನೀ ಯಾ ಕೆಲಸ ಮಾಡವ?
ನಾರೇ ಗೌಡ್ರ, ಬೇಕಾದ ಕೆಲಸ ಕೊಡ್ರಿ. ಅವನಿಗೆ ಒಂದ್ ನಾ ಮಾಡ್ಲಾರ ಕೆಲಸ ಒಂದೂ ಇಲ್ಲ, ನೀವು ಬೇಕಾದ ಕೆಲಸ ಕೊಡಿ ಎಲ್ಲ ಮಾಡ್ತಾನ.
ಹಿಂಗ ಒಂದೇ ಮಾನಿ ಸಾಕ್.
ಹಾ ರೀ. ಒಂದರ ಏನ್ರಿ
ಹಾ, ಬರೇ ನಾನು ಬಾಡಿ ಗಾರ್ಡ್ ಆಗಿರ.
ಬಾಡಿಗಾರ ಅಂದ್ರಿ?
ಒಟ್ಟು ನಾ ಎಲ್ಲಿ ಹೊಕ್ಕನು, ನಾ ಏನ್ ಮಾಡ್ತನು, ನಾನು ಬರೀ ಕಾವಲ್ಗಾರ ಆಗಿರ.
ಹ್ಞೂ ರೀ ಹ್ಞೂ ರೀ. ನಿಮ್ಮ ಕೌಲ ನಾ ಮಾಡಿದ್ರೆ ಯಾಕ್ರಿ?
ನಾ ಹೇಳ್ದಟ್ಟು ಕೆಲ್ಸ ಬೇಕು ದಾಡು.
ಹಾ ಹಾ ಬೇಗ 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 ಹೆಂಗ್ರೆ ಆತಳ?
ಹಾ, ನಾ ಹೇಳ್ದಟ್ಟ ಮಾಡುದು. ಹಾ,
ಅಲ್ಲ ಇವ್ರ ಕಾವಲು ಮಾಡಕ್ ನಾ ನಾ ಏನು ಅವನು ಅಂತವ ಅಲ್ಲಿ ಗೌಡ್ರ ಅಂತ ಏನ್ರಿ ಅಂತ ಅಂತ ಕೆಲಸ ಅಂತಂದ್ರ ಇವ್ರು ಕವರ್ ಮಾಡಕತ್ತ. ಓ ಅವಂಗ ಗೊತ್ತಾಗೈತೆ, ಅವನ್ಗೆ ಶಾನೆ ಅನ್ನೋದು. ಅದಕ್ಕೆ ನನಗೆ ನಾವು ಇದು ಮುಳ್ಳ ನಮಗ ಅದಕ್ಕೇನು ಗೊತ್ತಾಗೋದಿಲ್ಲ. ಹಾ ಹಾ ಅಷ್ಟೇ ಮಾಡೋಣ ಹೇಳ್ತ ನಾವು. ಹಾ ಹ್ಞೂ ಗೌಡ್ರ, ಆತ್ರಿ ನಿಮ್ಮ ಕವಲ ಮಾಡ್ತೇನ್ರ, ಅಂಜಬೇಡ್ರಿ ನೀವು. ನಾ ಅದನ್ನ
ಆಯ್ತಾಯ್ತಲ್ಲ, ಒಂದ್ ಅಗಲ ಮಾಡ, ಒಂದ್ ಐದ್ ನಿಮಿಷ ಇಲ್ಲ ಕುಂಡ್ರಿ, ನಾವ್ ಹೊಲ ಬರ್ತಾನೆ.
ಹ್ಞೂ ಗೌಡ್ರ. ಹಾ ರೀ, ನೀವು ಅಲ್ಲಿ ಹೋಗ್ತೀರಿ?
ಹಾ, ಆಗಳು ಏನ್ ಮಾಡ್ತಾವ ಏನಿಲ್ಲ ಹೊರಗೆ ಬರ್ತಾ ಕುಂಡ್ರಿ ಇಲ್ಲಿ.
ಹಾ ಹೋಗ್ಬರ್ರಿ ಗೌಡ್ರ, ಹೋಗ್ರಿ. ಹ್ಞೂ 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 ಗೌಡ್ರ ಆಯ್ತು. ಎಲ್ಲಿ ಕುಂಟ್ರಂದ್ರ ಅವ್ರು? ಇಲ್ಲ, ನೀ ಅಲ್ಲೇ ಕೊಂಡ್ರ, ನಾನು ಈ ಮನಿಗೆ ನಿನ್ನಂಗ ಬಂದನ. ನೀ ಗೌಡ್ರ ಮನಿ ಕಾವಲ್ ಮಾಡ್ತಿ, ನಾ ಇನ್ ಮ್ಯಾಲ ಗೌಡ್ರ ಕಾವಲ್ ಮಾಡ್ತಾನ. ನಂದು ನಿಂದು ಸೇಮ್ ಏನ್ರ ಅಲ್ಲ ಏನು ನೋಡ, ಒಂದ ಕತಿಗೆ ನಾ ನೋಡಿ ನಾ ಅಂಜು ಹೋತ, ಇನ್ನು ಗೌಡ ಅಂಜಲಾರ್ದ ಯಾ ಮಾತ. ಹ ಬರ್ಲಿ. ಅಲ್ಲ ಮತ್ತ ಗೌ ನನಗಿಲ್ಲಿ ಕುಂಡ್ರ ಅಂತ ತಾವ್ ಹೋದ. ಮತ್ ಕೆಲಸ ಏನಂದ್ರ ನನ್ ಕಾವಲ್ ಮಾಡಂದಾರ ಅವ್ರ. ಮತ್ ಕಾವಲ್ ಮಾಡಂದ್ರ ಮನಿ ಮುಂದೆ ನಾ ಕುಂಡಿರ್ಬೇಕ. ಏ ಬರ್ಪಾ, ಮತ್ ಗೌಡಿಗೆ ಏನ್ರಿ ಆತಂದ್ರ ನನ್ನ ಮೇಲೆ ಬರ್ತೈತೆ ಅದ. ಯಾಕಂದ್ರ ನಾ ಅವ್ರ ಏನಂದ್ರ ಅವ್ರು ಬಾಡಿ ಗಾರ್ಡ್. ಹಾ ಬಾಡಿ ಗಾರ್ಡ್ ಹೋಗಿ ಬಿಡೋನು. ಅವ್ರ ಹಿಂದಿಂದ ಅವ್ರು ಹೊಲಕ್ಕ ಹೋಗೋನು. ಹಾ ಮನಿ ಬ್ಯಾಡಿದ. ಮತ್ತ ಗೌಡ್ ನನಗೆ ಆಮೇಲೆ ಏ ನಾ ಹಂಗ ನೀ ಅಲ್ಲೇ ಹೋಗುದನ, ನಾ ನಿಂದ ಯಾಕೆ ಬಂದಿಲ್ಲ ಅಂದ್ರ ಯಪ್ಪ ಹೋಗಿ ಬಿಡ್ನು ಅಲ್ಲಿ. ನಡಿ ನೀ ಹೋದ್ರ ಅವ್ರು.
ಆದ್ರೂ ಅವನು ನನ್ ಮಾಲಕ್ ಮಾಲ ತಿಂಡಿ ಹೇಳತಿ ಏನ್ ನಮ್ ಗೌಡ್ತಿಕಿತ ಅವ್ನ ಅವನು ಏನಾದ್ರ ಆಟ ಹೇಳಿ.
ಏನು ಯಾರಪ್ಪ ಅವ್ರು? ರಾಂಗ್ ಗೌಡ
ಹೋ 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 ಇಲ್ಲೇ ಬಂದಿಲ್ಲ.
ಮತ್ ನಿಮ್ ಹಾದಿನ ಕೈ ಕೊಟ್ಟು ನಿಂತೀನಿ ನಾ ಇಲ್ಲಿ.
ಎಟ್ರ ಗಾಡಿ ಕಾಯ್ತಿಂದು
ನಾ ನಿಮ್ ದಾರಿ ಕೈ ಕೊಟ್ಟು ನಿಂತೀನಿ.
ಬರ್ಬೇಕ್ರ ಕಡೆ ಮನೆಗಡೆ
ಕಡೆ ಹೆಂಗ್ ಬರ್ತೀವಿ ಗೌಡ್ತಾರ ತರತ ನಾ ಇಲ್ಲಿ ನಿಂತೀನಿ.
ಆ ಗೌಡ್ತಿ ಊರಿಗೆ ಮೂರ್ ದಿವಸ ಅಂತ ಹೇಳಿಲ್ಲ ನಿನಗ.
ಹೇಳಿತಿ ಕರೆ ಮತ್ತ ಯಾರು
ಯಾರ್ರೀ ಅವ ನಮ್ಮ ಬಾಡಿಗಾರ್ದನ. ಅಲ್ಲೋ ನಿನ್ಗೆ ಅಲ್ಲೇ ಕುಂಡಿರ್ತಿ ಇಲ್ಲ ಮನ್ಯಾಗ?
ಎಲ್ರಿ? ಹಾ ನಾನೇನ್ ಕೂಚ ನನ್ನ ಮಗನ್ ಮಾಡ್ರೇನ?
ಏ ನಿಶಾನ್ಯ ನನ್ನ ಮಗ ಅದೇವ.
ಹಾ ಮತ್ರಿ ಅಲ್ಲ, ನೀವು ಏನ್ ಹೇಳಿದ್ರಿ? ನನ್ನ ಕೆಲಸ ಏನ್ರಿ? ಏನ್ ಹೇಳಿರಿ ನೀವು?
ನಾ ಹಿಂದಾಡಿ ಅದನ್ನ ತೇನೆ ನಿನಗ ಐದ್ ನಿಮಿಷ ಅಲ್ಲಿ ಕುಂಡ್ರು ಬರ್ತಂತ ಹೇಳಿ ನಿನಗ. ನಾ
ಹೇಳಿರಿ. ನಾ ಸರ್ ನಿಮ್ ಮಾತ್ ಕೇಳಿ ಅಲ್ಲೇ ಕೂತೀನಿ ಅಂದ್ರ ನೀವ್ ನಾನು ಇವತ್ತ ಕೆಲಸ ಬಿಡಿಸಿ ಮನಿಗೆ ಹಚ್ಬಿಡ್ತಿದ್ರಿ.
ನಿನ್ ಹೆಂಗ್ ಕೆಲಸ ಬಿಡ್ಸುದು
ಆ ಗೌಡ್ರ, ನೀವ್ ಹೇಳ್ದಂಗ ನಾ ಮಾಡೋಣ.
ಇಲ್ಲ. ಒಂದ್ ಅಗಲ ಮಾಡ ಸುಮ್ಮನಿದ್ರು ಗೌಡ್ತಾಳು.
ಹೇಳಿ. ಹ್ಮ್ ಸುಮ್ಮನೆ ಇವ್ರು ಗೌಡ್ತಾರ?
ಹಾ ಹಾ
ಅಯ್ಯಪ್ಪ ಗೌಡ್ತಾರ ನಮಸ್ಕಾರ ರೀ.
ಹಾ, ಇದ ಅಂಜಿಕೆಯಾಗಿರ್ಬೇಕು ನೀ.
ಹ್ಞೂ ಹ್ಞೂ ರೀ ಗೌಡ್ತಾರ.
ಹ್ಮ್
ಅದ ಗೌಡ್ರು ಅಂದ್ರೆ ಆ ಒಟ್ಟ ನನ್ನ ಕಾವಲಕ್ ಇರಂದಾರ್ರಿ ಗೌಡ್ರ, ಅವ್ರ ಕಾವಲಕ್ಕ.
ಹ್ಮ್ ಅವ್ರ ಹೆಂಗ್ ಹೇಳ್ಯಾರು ಏನ್ರಿ ಊರಾಗ ಪರಾಗ ಅಷ್ಟು ಇರುತ್ತ.
ಅಲ್ರಿ ಗೌಡ್ತಾರ, ನೀವ್ ಎಟ್ ಮಾಡದ್ರಿ? ಅಲ್ರಿ ಗೌಡ್ರು ಊರಾಗ ಅಲ್ಲಿ ಇಲ್ಲಿ ಮಾತ್ರ ಅಟ್ಟ ಬೆನ್ನ ಹತ್ತತ್ ನೀವ್ ಹತ್ತೀರಿ.
ಹೌದು,
ಇಲ್ಲಿ ಹೊಲ್ದಾಗ ಬಂದಾಗ ಯಾವ್ರೆ ಹೆಣ್ಣಾಗಿನ ಬೆನ್ನ ಹತ್ತಿ ಅಂಗಿ ಗೌಡ್ರು ಲುಂಗಿದ್ ಹೊರದ್ ಏನ್ ಮಾಡ್ಲ?
ಅವ್ರ ಲುಂಗಿಯರ್ ಯಾರು ಯಾರು ಇಲ್ಲ. ನಾ ಇರ್ತೀನಿ ಇಲ್ಲಿ ಗೌಡ್ರ ಜೋಡಿ. ನೀ ಯಾಕೆ ಇಲ್ಲಿ? ನಾ ಇದ್ದಾಗ ನೀ ಒಟ್ಟು ಬರಿಬೇಡಿ.
ಏನ್ ಕರೀರಿ ಗೌಡ್ರು ಲುಂಗಿ ಹೊರಾಕಿದ್ರ? ಅಲ್ಲ ಗೌಡ್ತ್ರಿ ಹತ್ತಾಳು ಮತ್ ಗೌಡ್ರು.
ಏ ಗೌಡ್ರ ಲುಂಗಿ ಹರಿಯಂಗಿಲ್ಲ, ಗೌಡ್ರ ಲುಂಗಿ ವ್ಯಾಪಾರ ಮಾಡ್ತಾವತ್ತಕ್ಕೆ.
ಆ ಹ್ಞೂ ಗೌಡ್ರ. ಅಂದ್ರೆ ಈ ಗೌಡ್ತಾರ ನಿಮ್ಮ ಲುಂಗಿ ಜೋಪಾನ ಮಾಡೋರ
ಮತ್ತ ಅದನ್ನ ತೊಳೆದು ಬಳಿ ಮತ್ತೆ ಎಲ್ಲ ಬರಲ್ಲ.
ಹಿಂಗ್ರೆ? ಮತ್ ನಾ ಏನು ಇಟ್ಟು ಪೂರಾ ಬಾಡಿಗೆ ನಾ ಲುಂಗಿಗೆ ಅಟ್ಟ ಅವ್ರೇನ್ರಿ?
ಹಾ ಬಾ, ಎಲ್ಲದಕ್ಕೂ ನೀನ ಬಂದ್ರ ಮತ್ತೆ ಅಕ್ಕೆ ಮಾಡ್ಬೇಕ. ಏನ್ ಕಿಸ್ಪಾಯದಿ ನೋಡು, ಒಂದ್ ಅಗದ ಮಾಡ, ಒಂದ್ ಐದು ನಿಮಿಷ ರಾಜ್ಕುಮಾರ ನೀ ಅಲ್ಲಿ ಹೋಗಿ ಒಂದ್ ಐದ್ ನಿಮಿಷ ಕುಂಡ್ರ.
ಹ್ಞೂ ಗೌಡ್ರ. ಹಾ ಐದ್ ನಿಮಿಷ
ಹಾ
ಹಾಗ ನೀವು ನನಗೆ ಏನು ಅಂದಿಲ್ಲ ರಾಜ್ಕುಮಾರ್ ಅಲ್ರಿ?
ಶಿವರಾಜ್ ಕುಮಾರ್ ಅಳ್ನಿ.
ಹ್ಮ್ ಹ್ಮ್ ನಿಮಗ್ರೆ ಕೂನ್ ಆಗೈತಲ್ರಿ ನಾನು ವರ್ಚಸ್ಸ.
ಏ ಕೂನಾಗೈತಿ ಕೂನಾಗೈತಿ.
ಹ್ಮ್ ಹ್ಮ್ ಐದ್ ಐ ಐದು ನಿಮಿಷ ಗೌಡ್ರ.
ಹಾ
ಆಯ್ರಿ. ಮತ್ ನಾ ಈಗ ಹೋಗಂದ್ರೆ ಎಲ್ಲಿ ಹೋಗ್ಬೇಕ್ರಿ?
ಅಲ್ಲಿ ಮುರುಟಿ ಬಿತ್ಲೆ.
ಅಲ್ರೇ?
ಹಾ ಅಲ್ಲಿ ಹೋಗಿ ಐದ ಊಟ ಬಸ್ತಿಗೆ
ಹಾ ಹಾ ಊಟ ಬಿಸಿರಿ?
ಅಂದ್ರ ಸೆನ್ಸರ್ ಓಪನ್ ಆಕೈತಿ ಅದ ಬಾಗಲ.
ಹಾ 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 ಅದ ಇದು ಡಬ್ಬಿ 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 ರೀ. ಹಾ ಹಾ ಡಬ್ಬಿ ತರ ತೆಗಿರಿ
ಹಾ ಅವಾಗ ಬಟ್ಟ ನೋಡಿ ಹಾಕ, ಎಲ್ಲರ ಹಾಕೊಂಡಿ ಮತ್.
ಯಪ್ಪ,
ಹಾ
ಮತ್ತೆ ಶಾಖದ್ ಹೊಡ್ತಂದ್ರಿ?
ಅದ ನೋಡ್ಕೊಂಡ್ ಹಾಕೋತಿ ನೀನು.
ಹಾ ಹೆಂಗ್ರೆ?
ಹಾ
ಹಾ ಆಯ್ತಾದ್ರ ನಾ ಹೋಗ್ಕನ್ರಿ. ನೀವು ಐದ್ ನಿಮಿಷ ಬರ್ರಿ ಪಟ್ನ ಮತ್ತ.
ಹೋಗೋ ದೇವ್ರ ಕಾಡ್ಬೇಡ, ಈಗ ನಾನು ಬಂಗಾರಿ ಬಂದೈತಿ, ಹೋಗು.
ಹ್ಮ್ ಮತ್ತ ಅವ್ರ ಕೆಲ್ಸ ಹಾಕ್ರಿ, ಲುಂಗಿ ಹರಿದಾರ ಮತ್ತ.
ಯಾಕ ಸುತ್ತ ಬರಾತು?
ಹಾ ಹೋಗ್ಕನಾರ ಐದ್ ನಿಮಿಷ.
ಅಲ್ಲ ಈಗ ಐದ್ ನಿಮಿಷ ಆತಿ ಇಟ್ಕೊಂಡ, ಇನ್ನು ವರ್ಷಾನುಗಟ್ಲೆ ಇಟ್ಕೊಂಡ್ರ ಅದೆಲ್ಲ ಬುಡನ ಕಿತ್ತಾನ ಬಿಡು.
ಬುಡ ಅಲ್ರಿ, ನಿಮ್ ತಳನ ಕೆತ್ತ ನಾವು.
ಹಾ ನೀ ಅಟ್ಟೆಲ್ಲ ಕೆತ್ತರಾತಿ, ಮತ್ತೆ ನಾವಟ್ ಕೆತ್ತಾನು. ಇಲ್ಲಿ ನಿಂತು ಮಾತಾಡೋದು ಬೇಡ, ಒಳಗ್ ನಡಿ.
ಮತ್ ಬರ್ತಾನನ್ರಿ.
ಇಲ್ಲ ಬರ್ರಿ ಬರ್ರಿ.
ಹ್ಮ್
ಹಾ ಎಷ್ಟ್ ಅವಸರ ಐತಿ ನೋಡಕಿದ.
ಹ್ಮ್ ಅಲ್ಲಿ ನಮ್ಮ ಮಾಲಕ್ ಅದಕ್ಕೆ ಐತ್ಲ ಮನ್ಯಾಗ.
ಹ್ಮ್ ನಡಿ ನಡಿ.
ಯಾಕ್ರಿ ಗೌಡ್ರ, ಒಟ್ಟ ನನ್ ಮ್ಯಾಲಿನ ಪ್ರೀತಿನ ಕಡಿಮೆ ಆಗೈತ್ರಿ ನಿಮಗ.
ಹೆಂಗ ಬಂಗಾರಿ ನೀನ್ ಮ್ಯಾಗಿನ ಪ್ರೀತಿ ನನ್ ಹೆಂಗ್ ಕಡಿಮೆ ಆಕೈತಿ ಹೇಳು?
ಮತ್ ಹೆಂಗ್ರಿ ಗೌಡ್ರ, ಗೌಡ್ತಾರ ಊರಿಗೆ ಹೋದಾಗ ಅಷ್ಟ ನನ್ ಕಡೆ ಬರ್ತೀರಿ, ಅದು ಮತ್ತ ನಾ ಬಂದಿಲ್ ತುಡುಗ್ಲೆ ನಿಂದ್ರಬೇಕ್ರಿ ನಿಮ್ ಸಲ.
ದಿನ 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 ನಿನ್ ತಲೆ ಬಂದ್ರ ಗತಿ ಏನ್ ಅಂದ ನೂರ ಏನ್ ಟೆನ್ಷನ್ ನನಗ.
ಇರ್ಲಿ ಬಿಡ್ರಿ, ಟೆನ್ಷನ್ ಊರಾಗ್ರಿ. ಇಲ್ಲೇನೈತ್ರಿ ಗೌಡ್ರ,
ಮತ್ತೀಗ ಬಂದು ಕೂತೀನಿಲ್ಲ,
ಈಗ ಬಂದಿ ಆ ಕುರ್ಸಾಲೆ ಬೇವ ಬಂದಾನ್ರಿ.
ಅವನೇನ್ ಮಾಡ್ತಿ ಬಿಡಿ, ಇವತ್ತ ಅವನ್ ಇಟ್ಕೊಂಡೆವು.
ಹೇ ಅಲ್ಲಿ ಮಣ್ಣೈತೇನ? ಏನ್ ಮಾಡೈತಿ ನಮ್ ಗೌಡ? ಆ ಮೋಟು ಡಬ್ಬಿ ಏನೋ ಆಗೈತಿ ನೋಡತಾನು, ಅದು ಒಂದ ಬಟ್ ಹಾಕತ್ತ. ಹೇ ನಾವು ಒಂದ್ ಬಟ್ ಹಾಕಿರಿ ಏನೋ ಅಲ್ಲ, ನಾ ಅವನ್ ಮಾತ್ ಕೇಳ್ತಾನ, ಐದು ಬಟ್ ಹಾಕಿನಿ, ಏನು ಮಣ್ಣು ಆಗ್ಲಿಲ್ಲ. ಇಲ್ಲೆಲ್ಲ ಚೆಕ್ ಮಾಡ್ಲಿಕ್ರೆ ಇಲ್ಲಿ ಕಾಣವರ ಅವ್ರು ದ್ರಾಕ್ಷಿ ಒಳಗ ಆದ್ರೆ ಮತ್ತೊಳಗ ನೋಡ, ನಾನು ಈ ಕಡೆ ಕಳಿಸಿ ಅವ್ ಆ ಕಡೆ ಹೋಗ್ಯಾನ ಗೌಡ. ಹಾ ಅದಕ್ಕ ಐದ್ ನಿಮಿಷ ಏನಾರ ಮಾಡ್ತಾರ ಅವನು ಒಳಗ ಕೂತ. ಹಾ ನನ್ನ ಮಳ್ಳನ್ ಮಾಡ್ಯಾನ ಗೌಡ ಅವ.
ಅಲ್ ಬಂಗಾರ, ಬರೇ ಗೊಳ ಮಾತಾಗು ಮತ್ತೇನಾರ ಆಗುದು?
ಅವ್ರಿ ಗೌಡ್ರ ಏನ್ ಮಾತಾಡ್ತೀರಿ, ಬರೇ ವಸ್ತು ಅದ ನೋಡ್ರಿ ನಿಮಗ್ರ ಜಾಸ್ತಿ ಇಲ್ಲ ಯಾಕ ಮತ್ತ.
ಮತ್ತ ಅದನ್ ಬಿಟ್ರೆ ಮಾತ್ರ ಯಾವ್ದಾವ?
ಹ್ಮ್ ಮಾತ್ರ ಎಷ್ಟು ಬಿಸ್ತಾರ ನೋಡಿ ಇದು. ಸುಮ್ಮ ನಮ್ಮನ್ನ ಆಚೆ ಬರ್ತೀರಿ, ನಾನ್ ಕೇಳ್ಬೇಡ್ರಿ ಆಗುದಿಲ್ಲ.
ಎಷ್ಟು ನಮಸ್ಕಾರ ನೋಡ್ರಿ.
ಇರ್ಲಿ ಬಿಡ, ಮತ್ ಬರುತ್ತೆ ನೀನ್ ಯಾಕೆ ನೋಡಿದ್ದಿಲ್ಲ?
ನನ್ನ ಯಾರು ನೋಡ್ತಾರ್ರಿ? ನಾ ತುಳಿಲೆ ಬಂದನ್ರಿ, ಕಬ್ಬಿನಾಗ ಮತ್ತ ದ್ರಾಕ್ಷಾಗ ಹಾಸ್ ನಿಮ್ ದ್ರಾಕ್ಷಾಗ ಬಂದನ್ರಿ. ಹ್ಮ್ ಆ ಹುಡುಗರು ಬರ್ತಾರ, ಬಾಳ ಕೆಟ್ಟ ಆಗ್ತದೆ. ಮತ್ತ ಅವತ್ನ ಏನ್ರಿ ಯಾರು ಹೇಳತ್ತನ್ರಿ ನಾ?
ಬಿಡ ನೀನ.
ಹ್ಮ್
ಬರುದಲ್ಲ ಯಾರು?
ನೀವ ನೋಡ್ರಿ, ನೀವು ಗೌಡ್ರ ಆಗ್ತೀರಿ, ನೀವು ನೆನ್ಪಿಡ್ತೀರಿ. ನಾವು ಹೆಣ್ಮಕ್ ಹೆಣ್ಮಕ್ಳು ಆಗ್ತೀವ್ರಿ, ಅದಕ್ಕೆ ಅಂಜಬೇಕಾಯ್ತ್ರಿ ನಾವು.
ನಿಂದು ಮಾತ್ ಖರೆ ಐತ್ಲೆ.
ಹಾ
ಊರಾಗ ಮಂದ ಕಿಮ್ಮತ್ ಮಂದಿ ನಾವು.
ಹಾ ನೋಡ್ರಿ, ಅದಕ್ಕೆ ಹೇಳ್ತೇನ್ರಿ, ನಿಮ್ದು ಒಬ್ರು ಕಳ್ಕೊಬ್ಯಾಡ್ರಿ, ನಮ್ದು ಕಳಿಬ್ಯಾಡ್ರಿ.
ನೀನು ಎಷ್ಟೋ ಸಲ ಹೇಳಿನ್ಯಾನ,
ಹಾ ಹೇಳ್ಯಾರ ಬಿಡ್ರಿ ಕರೆ,
ನೀ ಕೇಳಂಗಿಲ್ಲ.
ಅವ್ರನ್ನ ಸುಮ್ಮನೆ ಇಟ್ಕೊಂಡ್ರಿ ನೀವು ಅದಕ್ಕೆ.
ಹಾ ಮಾಡಿ ನೀವು ನನ್ ಸುಳ್ಳ ಇಟ್ಕೊಂಡ್ರಾತ, ನಿನ್ನ ಅಟ್ಟ ಇಟ್ಕೋಬೇಕ ನಮ್ ಗೌಡ್ರ. ನಾನು ಇಟ್ಕೊಂಡ್ರೆ ಏನಾಕೈತಿ?
ಇಲ್ಲಪ್ಪ, ನಿನ್ನ ಇಟ್ಕೊಂಡಾರ ಖರೆ, ನಗದಕ್ಕ ಬಾಳ ಇದನ್ನ ತಿನ್ನೋ ನೂರ್ನ ಇಟ್ಕೋಬೇಕಲ್ಲ ಅಂತ ಹೇಳತ್ತೀನಿ.
ಹಾ
ನೀ ಯಾವಾಗ ಬಂದಪ್ಪ ಇಲ್ಲಿ?
ಅಂದ್ರ ನಿನ್ನ ಮ್ಯಾಲ ಕಾಳಜಿ ತೊಳತ ನಿಮ್ ಗೌಡ್ತಿ.
ಕಾಳಜಿರ ಹಾ
ಹಾ, ಅಂದ್ರ ಏನು ಗೊತ್ತಿಲ್ಲಾರ ಹುಡುಗ ಎಲ್ಲರ ಹೋಗಿ ಕೈ ಹಾಕಿ ಕರೆಂಟ್ ಹೊಡ್ಸ್ಕೊಂಡ ಮಾಡಿದ ಅಂದ್ರ ಒಂದ್ ಸ್ವಲ್ಪ ಹಿಂಗ್ ನಿನ್ ಮ್ಯಾಲ ಕಾಳಜಿ.
ಓ ಹೆಂಗ್ರ?
ಹಾ,
ನಾ ಮತ್ತ ಮತ್ ಏನ್ರಿ ನಿಮ್ಗೆ ಏನ್ರಿ ಮಾಡಿದ್ದಾರ ಅಂತೇಳಿ ಇಲ್ಲಿ ಬಂದ್ ಮಗ್ಲು ಕೂತನ್ನ.
ನನಗೇನು ಮಾಡ್ತಿರ್ಬೇಕು ಅಂತಾದೇನಿಲ್ಲ ತಮ್ಮ.
ಹ್ಮ್ ಹ್ಞೂ ರೀ ಗೌಡ್ರ, ಇಲ್ಲಿ ಗೌಡ್ರ ಹಿಂಗ ಬಾಳ ನಡ್ರಾವ್ರಿ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲೆಲ್ಲಿ ಹೋಗಿ ಏನೇನೋ ಮಾಡ್ತಾರತ್ರಿ.
ಹ್ಮ್, ಎಲ್ಲಿ ನಡೆದಿದ್ದು?
ಗೌಡ್ರ ಬರ್ರಿ ನಾವು ಮೊದಲು ಹೆಂಗಿದ್ವಿಲ್ಲ, ಈಗ ಇವ್ ಬಂದ್ರ ಹಂಗ ಇರೋದು ಒಟ್ಟ ಆಗುದಿಲ್ಲ ನಮಗ.
ಕೇಳ್ತ ಮತ್ತೆ ಹ್ಯಾಂಗ ಮಾಡ್ತಿ?
ಒಟ್ಟ ಒಂದೊಂದು ಇಲ್ಲಿ ನಿಮ್ಮ ನಿಮ್ಮಲ್ಲಿ ದಗಡ ಬಿಡಿಸ್ಬಿಡ್ರಿ ನಾವು ಹೋಗ್ಲಿ. ಅಂದ್ರೆ ನಾವು ನೀವು ಚಂದ ಇರ್ಲಾಕಾಯ್ತ್ರಿ. ಇವ್ ನಿಂಗೆ ಇಟ್ಕೊಂಡ್ರೆ ತಿಳಿ ನೀವು ಇವ್ ನಿಮ್ ಕವರ್ಕ ಬರಾವ್ರಿ, ನಮ್ದು ನಿಮ್ದು ಒಟ್ಟ ಕೂಡ ಆಗುದು ನೋಡ್ರಿ.
ಏ ನಿನ್ನ ಮಾತು ಕರೆ ಐತ್ಲೆ.
ಒಟ್ಟ ಅವ್ನ ಹೊರ ಹಾಕಿ ಬಿಡ್ರಿ ನಾವು.
ಹಿಂಗ ಮಾಡ್ಲತ್ತೆ.
ಮತ್ತೆ ಮಾಡಿ ಹೇಳ್ತೀನಿ.
ಮತ್ತೆ ನಾವು ಕೂತಿದ್ದು ಮಾಡಿದ್ದು
ಏನ್ ಆರಾಮ ಇರ್ತಾನೆ, ಈ ಹೇಳ್ತಾನ ಗೌಡ್ತಿ ಅಂತ ಹೋಗ್ಯಾರು.
ಇದು ಈಗ ನಮ್ಮಲ್ಲಿ ಕೆಲಸ ಇಲ್ಲ,
ಹಾ ಸುಮ್ ಜೋಕ್ ಮಾಡ್ತೀರ?
ಜೋಕಿಲ್ಲ, ಕರೆ ಕರೆನ ಹೇಳತ್ತನು. ಈಗ ನಮ್ಮಲ್ಲಿ ತಗದಿಲ್ಲ.
ಮತ್ತೆ ನಿಮ್ದು ನಿಮ್ಮ ಕಾಲ್ ಮಾಡಿದ್ರೆ ಮತ್ತೆ?
ಹಾ, ನಮ್ಮನ್ನ ಕಾಲ್ ಮಾಡುವ.
ಅಲ್ಲ, ನಿಮ್ಮ ನಿಮ್ಮ
ಹಿಂಗರಿ ಏನು ತಿಳ್ಕೊಂಡಾರ ಏನ್ ತಿಳ್ಕೊತಾರ?
ನೀವು ಏನ್ ಗೌಡ್ರ ಮತ್ತೆ ಈಗ್ರೆ ಕೆಲ್ಸಕ್ಕೆ ಇರು ನನ್ನ ಬಾ ಬಾಡಿಗಾಡಿ ಅಂದ್ರಿ, ಮತ್ತೆ ಈಗಿದ್ರ ಬ್ಯಾಡ ಅಂದ್ರೆ ಹೆಂಗ್ರಿ ಗೌಡ್ರ? ಯಾಕ್ರಿ
ಏ ನಾನು ಸುಮ್ಮನೆ ತಲೆ ತಾಪ್ ಮಾಡ್ಕೋಬೇಡ. ಏನ ನನಗ ಕೆಲಸಕ್ಕೆ ನೀ ಬ್ಯಾಡ ಅಂದ್ರೆ ಬ್ಯಾಡ, ಹೋಗ್ಬಿಡಿ ಒಟ್ಟು.
ಗೌಡ್ರ? ಹಂಗ ಹಂಗ ಮಾಡ್ಬೇಡ್ರಿ, ನನ್ ಕಾಲ್ ಮಾಡ್ತಾನ.
ಏ ನನ್ನ ಕಾವಲ್ ಮಾಡೋದು ಬೇಡ, ನಾನು ಹಿಂಗ್ ಹಿಡ್ಕೊಳ್ಳೋದು ಬೇಡ, ನಾನು ಲುಂಗಿ ಹರಿದು ಬೇಡ, ನೀ ಒಟ್ಟು ಬೇಡ.
ಏ ತಮ್ಮ, ನೀವ್ ಹೇಳ್ರಿ ಏನ್ ಹೇಳಲ್ಲ ಗೌಡ್ರ ಹೇಳ್ತಾರ ಕೇಳ. ಅವ್ರು ಬೇಡ ಅಂದಾರಲ್ಲ ಸುಮ್ ಹೋಗ್ಬಿಡ್ನಿ. ನೀ ಎಲ್ಲಿ ಬಂದಿದ್ದೆ ಹೋಗ್. ಇಲ್ರಿ, ನಾ ಕೆಲಸ ಮಾಡೋದಾಗೈತಿ ಈಗ.
ಏ ನೀ ಕೆಲಸ ನೀ ಎಲ್ಲಿ ಹೇಗೆ ಮಾಡುವಲೆ? ಯಾಕೆ ತಿಳ್ತಾ ಇದ್ರಮ್ಮ?
ಗೌಡ್ರ ಹಂಗ ಮಾಡ್ಬೇಡ್ರಿ, ನನಗ್ ಒಟ್ಟು ದಗದ್ ಬೇಕಾಗತ್ರಿ. ದಗದಕ್ ಹೋದ್ರ ರೊಕ್ಕ ಬರ್ತಾವ ತಿಳ್ಯಾರ ಮಂದಿ. ನನಗ್ ಒಟ್ಟು ರೊಕ್ಕ ಬೇಕಾಗ್ತಾರ್ರಿ ಈಗ, ಅದಕ್ಕೆ ತೆಗೆದು ಬಂದ ನಾ ನಿಮ್ಮ ಹತ್ರ.
ನಿನಗ್ ಒಟ್ಟು ರೊಕ್ಕ ಬೇಕಿಲ್ಲ, ನಿನಗ್ ರೊಕ್ಕ ಕೊಡ್ತಾನ ಖರೆ, ಒಂದ್ ತಿಂಗಳು ಎರಡು ತಿಂಗಳು ನಾನು ಕಣ್ ಮುಂದ್ ಕಾಣ್ಬೇಡ ನೋಡಿ.
ಹ್ಞೂ ಹ್ಞೂ ರೀ ಹ್ಞೂ ರೀ. ಅಂದ್ರ ರೊಕ್ಕ ಕೊಡ್ತೀರಿ?
ಹಾ ಹಿಡಿ ಇವ್ ರೊಕ್ಕ ತಗೋ.
ಹಾ ಕೊಡ್ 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 ಕೊಡ್ರಿ.
ಏನ ಒಂದ್ ತಿಂಗಳು ಕಾಣ್ಬೇಡಪ್ಪ, ಕೈ ಮುಗಿಲಿ ನಿಂದ.
ಹಾ ಹಾ. ಮತ್ ನಿಮ್ಗೆ ಇದು ಕಾಲ್ ಮಾಡೋರು ಯಾರ್ರಿ?
ನಿಮ್ ಗೌಡ್ತಿ ಕವರ್ ಮಾಡ್ತಾಳ, ನಾನು ಹೋಗ್ನಿ.
ಹಿಂಗೆ?
ಹಾ
ಏ ತಮ್ಮ, ನಾ ಇರ್ತೀನಿ, ನೀ ಹೋಗಿ ಒಟ್ಟ.
ಹಾ ಹೌದ್ರಿ.
ಹಾ
ಆತು ಗೌಡ್ರ, ಬಾಳ ಉಪಕಾರ ಆತ್ರಿ.
ಎಂತೆಂತ ವಿಷಯದಾಗ ಯಾಕ ಕಾಡ್ಗಾಲಾಗಿ ಬರ್ತಿರು?
ನೀ ನಡೀತಮ್ಮ ಹೋಗ್.
ಹೋಗ್ರಿ ಗೌಡ್ರ, ಈಗ ನಾಳೆ ಬರ್ರಿ ಬ್ಯಾಡ್ರಿ?
ಹಾ
ಏ ರಾಜಾ, ನಾಳೆ ಬರ್ಬೇಡ, ನಿನಗೆ ಹೇಳಿ ಒಂದ್ ತಿಂಗಳು ಬಿಟ್ಟು ಬಾರಾಮ್.
ಹಿಂಗ್ರಿ ಗೌಡ್ರ?
ಹಾ
ಹ್ಞೂ ಆತು ಗೌಡ್ರ. ಇಲ್ಲಿ ನೋಡ್ರಿ ಗೌಡ್ತಾರ, ನಮ್ ಗೌಡ್ರು ಬಾಳ ಒಳ್ಳೆಯವ್ರದಾರ.
ಹೇಳಪ್ಪ. ಹಾ
ಅವ್ರನ್ನ ನೋಡ್ರಿ, ನಾ ಬರೀ ಒಂದ ದಿನಕ್ ಬಂದಿದಕ್ಕ ಇಟ್ಟು ಕೊಟ್ಟಾರ.
ಹಾ
ಮತ್ ನೀವು ಅವ್ರ ಜೋಡಿ ಇದ್ದ ಬಾದ್ನ ಐತೆ, ನಿಮಗ್ ಬಾಳ ಕೊಡ್ತಾರ ಅವ್ರ. ಮತ್ ನೀವು ಹಂಗತ್ತ ಅವ್ರು ಲುಂಗಿ ಹಿಂಗಿ ಹರ್ದಿರಿ.
ಏನು ಲುಂಗಿ ಹರಿಯಂಗಿಲ್ಲ ತಮ್ಮ, ನೀವ್ ಒಟ್ಟು ಹೋಗಿಲ್ಲ, ನಾ ಚಂದ ನೋಡ್ಕೊತ ಹೋಗ್ನಿ.
ಹ್ಮ್ ಹ್ಮ್ ಆ ಹ್ಞೂ ಅವ್ರ ಒಟ್ಟು ಜೋಪಾನ್ ಮಾಡಿ ಚೆನ್ನಾಗಿ.
ನೀವ್ ಹಳ್ಳಿ ಬರ್ತಕ್ಕ ಈಗ ಹೆಂಗದಾರಲ್ಲ ಹಂಗ ಇರ್ತಾನ.
ಹಾ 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 ಆತ್ ಮಾಡ್ರಿ. ನಾ ಹೋಗಲ್ರಿ ಗೌಡ್ರ, ಹೋಗಲ್ರಿ.
ಹಾ ಹೋಯ್ ಬಾಪ ಹೋದ್ರು.
ಹ್ಮ್ ಅಂತೂ ಅಂತೂ ನನ್ನ ಗೌಡ್ರು ಮೆಚ್ಕೊಂಡ್ಬಿಟ್ರ ನೋಡ. ಇಂಥ ಡ್ರೆಸ್ ಹಾಕೊಂಡ್ ಮೆಚ್ ಮೆಚ್ಕೊಂಡ್ರ. ಇಲ್ಲ ಇಲ್ಲ, ಡ್ರೆಸ್ ಕಿತ್ತ ಬರಾಗಿನ ಚಪ್ಪಲ್ ಹಾಕೊಂಡ್ ಬಂದಿಲ್ಲ, ಅದಕ್ಕೆ ಮೆಚ್ಕೊಂಡ ಅವ್ರ ಅವ್ರ. ಹಾ, ಅದಕ್ ಮೆಚ್ಕೊಂಡ ಮತ್ತೆ ಬಾಡಿ ಗಾರ್ಡ್ ಇಟ್ರು. ಏನ ನೀ ಕೆಲ್ಸಕ್ಕೆ ಬ್ಯಾಡತ್ ರೊಕ್ಕ ಕೊಟ್ರಲ್ಲ, ಒಳ್ಳೆ ಅವ್ರ ಅವ್ರ. ನಡಿ ಹೋಗೇ ಬಿಡೋನು. ಚಪ್ಪಲ್ ಇರ್ತೇನು? ಓ ಅಲ್ಲಿ ಇಟ್ಟಲ್ಲ, ತೊಗೊಂಡ್ ಹೋಗೋಣ.
ನಡಿಯನ್ ಪಟ್ಟ ಹೋಗುನು ಮನೆಗೆ ಹೋಗಿ ನಾನು ಹೆಂಡತಿ ರೊಕ್ಕ ಕೊಡು ನೋಡ್ತಾನ. ಹಾ, ಫುಲ್ ಫುಲ್ ರೂಪ ಕಾಣಕ್ಕೆ. ಹಾ, ಚಪ್ಪಲಿ ಕೆಲಸ ಆತ್ ನೋಡು. ನೀವು ಹಾಕೊಂಡ್ ಬರ್ಲಿಕ್ಕೆ ನಾ ಗೌರಿಗೆ ಸ್ಟ್ರಾಂಗ್ ಕಾಣ್ತಿದ್ದಿಲ್ಲ. ಹಾ, ಮತ್ತೆ ಇರ್ಲಿ, ಪಟ್ಟ ಹೋಗಿ ನಾನು ಹೆಂಡತಿ ನಂಬಿಕೆ ಬಿಡೋನು.